ಆಮಿಷವಡ್ಡಿ ಬಲವಂತ ಮತಾಂತರ ಅಪರಾಧ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ. ಆಮಿಷವಡ್ಡಿ ಬಲವಂತದ ಮತಾಂತರ ಅಪರಾಧವಾಗಿದೆ. ಇಂತಹ ಕೆಲಸ ಮಾಡಲು ಮುಂದಾದರೆ ಕಾನೂನು ಕ್ರಮ ಅನಿವಾರ್ಯವಾಗುತ್ತದೆ. ಆದರೆ ವೈಯಕ್ತಿಕವಾಗಿ ಯಾವುದೇ ಧರ್ಮವನ್ನು ಆಚರಣೆ ಮಾಡಲು ಅವಕಾಶವಿದೆ ಎಂದು ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ ಹೇಳಿದರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಓಬಳಾಪುರ ಡಿಎಲ್ಟಿಯಲ್ಲಿ ಎರಡು ಕುಟುಂಬಗಳು ಕ್ರೈಸ್ತ ಧರ್ಮಕ್ಕೆ ಆಮಿಷವಡ್ಡಿ ಮತಾಂತರ ಮಾಡುತ್ತಿದ್ದಾರೆ ಮತ್ತು ಅಂಗನವಾಡಿ ಶಿಕ್ಷಕಿ ಮತಾಂತರಕ್ಕೆ ಪ್ರಚೋದನೆ ನೀಡುತ್ತಿದ್ದಾರೆಂದು ಗ್ರಾಮಸ್ಥರು ಆರೋಪ ಮಾಡಿದ ಹಿನ್ನೆಲೆಯಲ್ಲಿ ತಾಂಡಾದಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಅವರು, ಗ್ರಾಮಸ್ಥರು ಮತಾಂತರ ಮಾಡಲು ಆಮಿಷ ಒಡ್ಡುತ್ತಿದ್ದಾರೆ ಎಂದು ಆರೋಪ ಮಾಡಿದ ಚಿತ್ತಪ್ಪ ಸಕರಪ್ಪ ಲಮಾಣಿ ದಂಪತಿಗಳನ್ನು ಸಭೆಗೆ ಕರೆಯಿಸಿ ವಿಚಾರಿಸಿದ ನಂತರ ಯಾರಾದರೂ ಆರೋಗ್ಯ ಸುಧಾರಣೆಯಾಗುತ್ತದೆ ಮತ್ತು ಹಣದ ಆಮಿಷ ಸೇರಿದಂತೆ ಯಾವುದಾದರೂ ಆಮಿಷ ನೀಡಿ ಮತಾಂತರಕ್ಕೆ ಯತ್ನಿಸುತ್ತಿರುವುದು ಗೊತ್ತಾದರೆ ತಾಲೂಕು ಆಡಳಿತಕ್ಕೆ ತಿಳಿಸಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ. ಅದನ್ನು ಬಿಟ್ಟು ಬಹಿಷ್ಕಾರದಂತಹ ಕ್ರಮಕ್ಕೆ ಗ್ರಾಮಸ್ಥರು ಮುಂದಾಗಬಾರದು. ಇದು ಕೂಡ ಕಾನೂನು ಬಾಹಿರವಾಗುತ್ತದೆ ಎಂದು ಹೇಳಿದರು. ಸಿಪಿಐಆರ್ ಪಟ್ಟಣಶೆಟ್ಟಿ, ಪಿಎಸ್ಐ ಸುನಿಲ್ ಕುಮಾರ್ ನಾಯಿಕ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಪರಶುರಾಮ್ ಪತ್ತಾರ, ಸಿಡಿಪಿಒ ಶಂಕರ ಕುಂಬಾರ, ಮುದೇನೂರು ಪಂಚಾಯಿತಿ ಪಿಡಿಒ ಸದಾಶಿವ ಹಲಗಿ ಮತ್ತು ಶ್ರೀ ಧನಲಕ್ಷ್ಮಿ ಶುಗರ್ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಲಕ್ಷ್ಮೀ ಲಮಾಣಿ, ಆನಂದ ಲಮಾಣಿ, ಆನಂದ ಜಾಧವ್ ಸೇರಿದಂತೆ ಗ್ರಾಮಸ್ಥರು ಇತರರು ಉಪಸ್ಥಿತರಿದ್ದರು. MD Sohil Bairakdar, JK News Kannada, Ramdurg.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಧರ್ಮದೊಳಗೆ ಸೇರ್ಕೊಂಡು ಅವ್ರದ್ದು ಏನು ಅಭಿಪ್ರಾಯ ಐತೆ ಅವ್ರು ಮಾಡ್ಕೊಂಡು ಹೋಗಬೇಕು. ನಮ್ಮ ಅಭಿಪ್ರಾಯ ಏನ್ರಿ, ಅವ್ರು ಆ ಧರ್ಮಕ್ಕೆ ಹೋಗ್ತೀವಿ ಅಂತಂದ್ರೆ ನಮ್ಮ ತಾಂಡದಾಗ ಬೇಡ, ಜಾಗ ಖಾಲಿ ಮಾಡಬೇಕು. ಇಲ್ಲ ಅಂದ್ರೆ ನಾವು ಎಲ್ಲ ಬಂದ್ ಮಾಡ್ತೀವಿ. ನಾವು ಇಡೀ ತಾಂಡದವ್ರು ಎಲ್ಲ ಚೌಕಾಸಿ ಮಾಡ್ಕೊಂಡು ಮಾತಾಡ್ಕೊಂಡು ಎಲ್ಲ ಗಟ್ಟಿಯಾಗಿ ನಿಂತೀವ್ರಿ. ನಾವು ಎಲ್ಲಿ ಮಟ್ಟ ಹೋರಾಡ್ಬೇಕನ್ನೋದೇ ನಾವೆಲ್ಲ ನಿನ್ನೆ ಎಲ್ಲ ಮೇಲಾಧಿಕಾರಿಗಳು ಯಾರು ಬಂದಾರ ಎಲ್ಲರೂ ತಿಳಿಸ್ಬಿಟ್ಟಿವ್ರಿ. ನೀವೇನು ಹೇಳ್ತೀರಿ, ಯಾವ ಥರ ನಮಗೆ ದಾರಿ ತೋರಿಸ್ತೀರಿ ತೋರಿಸ್ತೀವಿ.
ಅದಕ್ಕೆ ಅವ್ರೇನು ಮಾಡ್ತಾರೆ, ಅವ್ರು ಮಾಡ್ತಾರೆ ಅಂದ್ರೆ ಮಾಡ್ಲಿಕ್ಕೆ ಅವ್ರಿಗೆ ನಮಗೆ ಅಭ್ಯಂತರ ಇಲ್ಲ. ಅವ್ರು ಮಾಡ್ತಾರೆ ಅಂದ್ರೆ ಅದ ಸಮಾಜಕ್ಕೆ ಕನ್ವರ್ಟ್ ಆಗಿ ನಮ್ಮ SC ಸಮಾಜದಿಂದ ಅವ್ರದ್ದು ಏನು ಸವಲತ್ತು ತಗೊಳ್ಬಾರ್ದು, ಮುಂದೆ ತಗೊಂಡಿದ್ದಲ್ಲ ರದ್ದಾಗಬೇಕು. ಅವ್ರು ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಇಲ್ಲಂದ್ರೆ ಇವತ್ತು ದೇವಸ್ಥಾನ ಮುಂದೆ ಅವ್ರು ಬರ್ಬೇಕಾದ್ರೆ ಬರ್ಲ್ರಿ, ನಾವು ಇಲ್ಲಪ್ಪ ನಮ್ಮ ತಪ್ಪಾಗೈತಿ, ನಾವು ಸಮಾಜ ಕೂಡ್ತೀವಿ ಅಂತಂದ್ರಿ ಬೇಕಾದ್ರೆ ದೇವ್ರ ಮುಂದೆ ಅವ್ರು ಏನೈತೆ ಮಾಡೋಣ್ರಿ. ಆಗ್ಲಿಕ್ಕಂದ್ರೆ ಇವತ್ತು ಅವ್ರು ಫೈನಲ್ ಆಗುತ್ತೆ. ಅದಕ್ಕೆ ಅಭ್ಯಂತರ ಇಲ್ಲ, ಅವ್ರು ಹಿಂದೂ ಇದಂತ ಹಾಕೋರಿ, ಕ್ರೈಸ್ತ ಅಂತ ಹಾಕೋರಿ, ನಮಗೇನು ಅಭ್ಯಂತರ ಇಲ್ಲ.
ಅವ್ರ ಕಾಸ್ಟ್.
ಒಳಗೆ ಬರ್ತಾರಂದ್ರೆ ತಗೊಳ್ದ್ರಿ ನಮ್ಮ ಸಮಾಜದಾಗ. ಇಲ್ಲ ಅಲ್ಲೇ ಹೋಗ್ತೀವಿ ಅಂದ್ರೆ ಇಲ್ಲಿಂದ ಅವ್ರಿಗೆ ಡೈರೆಕ್ಟ್ ಶಿಫ್ಟ್ ಮಾಡಿಬಿಡುದ್ರಿ. ಇವ್ರು ಒಬ್ಬರಿಂದ ಇನ್ನೊಬ್ರಿಗೆ ಕೋತಿ ತಾನು ಕೆಡಲ್ದೆ ಒಣ ಎಲ್ಲ ಕೆಡತೈತೆ ಅಂತಲ್ರಿ. ಹಿಂಗೆ ನಮಗೆ ಒಂದು 15 10 ಕುಟುಂಬಗಳು ಎಲ್ಲಾನು ಕೆಡಿಸ್ಬಿಟ್ಟಾರೆ ಅವ್ರು ಆಲ್ರೆಡಿ. ಪ್ರತಿಯೊಬ್ಬರು ಮನೆ ಮಠ ಹೋದ್ರೆ ಅವ್ರು ಏ ಇಲ್ಲ ನಾವು ಆ ದೇವ್ರಿಗೆ ಹೋಗಿದ್ದೀವಿ, ನಮ್ಗೆ ಒಳ್ಳೇದಾಗೈತಿ, ನೀವೇನು ಕೇಳಾಕ, ನೀವೇನು ಸಂಬಂಧ, ನಾವ್ ಏನಾರ ಒಂದು ಇಲ್ಲ ತೀರ್ಮಾನ ತಗೋಬೇಕಂದ್ರೆ ಎಲ್ಲ ಮನೆ ಗುರಿಯರ ಕರ್ಸ್ಕಾಸಿ ಮಾಡ್ತೀವ್ರಿ. ನಾವ್ ಎನಿ ಟೈಮ್ ಫೋನ್ ಮಾಡಿ ಕರೆದ್ರು ಇಲ್ಲಿ ಬರಂಗಿಲ್ರಿ, ನೀವು ಸಂಬಂಧ ಇಲ್ಲ ಬರುದಿಲ್ಲ ಅಂತಾರೆ ಡೈರೆಕ್ಟ್ ಅವ್ರು.
ಒಟ್ಟು ಒಬ್ರಿಗೆ ಗೌರವನೂ ಕೊಡಂಗಿಲ್ರಿ ಅವ್ರು. ನಮ್ಮ ಪೂರಾ ಭಾಳ ಅಂದ್ರೆ ಭಾಳ ಇಲ್ಲಿ ನಮ್ಮ ತಾಂಡ ಅವರಿಂದ ಹದಗೆಟ್ಬಿಟ್ಟೈತ್ರಿ. ಪ್ರತಿಯೊಂದು ನಮ್ದು ತಾಲೂಕ್ನಾಗ 18 ತಾಂಡದಿಂದ ನಮ್ಮ ತಾಂಡದಾಗ ಅನ್ನ ಪ್ರಸಾದ ಮಾಡೋದು ನೋಡಿದ್ರೆ ಎಲ್ಲರೂ ತಾಂಡದವ್ರು ನಮ್ಮನ್ನು ಹೊಗಳ್ತಾರ್ರಿ. ಆದ್ರೆ ಇವರಿಂದ ಪೂರ್ತಿ ನಮಗೆ ಇಂಥ ಮಾಡತ್ತಾರಲ್ಲ, ನೀವು ಬೇಕಾದ್ ಮಾಡಾಕತ್ತೀರಿ, ಇವ್ರು ಇಟ್ಕೊಂಡು ಕ್ಯಾಶ್ ಏನು ಮಾಡ್ತೀರಿ ನೀವು ಅಂತ ನಮಗೆ. ಇವ್ರನ್ನ ತಗೊಂಡು ಏನು ಮಾಡೋದೈತ್ರಿ? ಇವ್ರನ್ನೆಲ್ಲ ನಮ್ಮ ಊರಿಂದ ಹೊರಗೆ ಹಾಕುದೇ ರೀ ಸರ್ ನಮ್ದು.
ನೀವು ಆಪಾದನೆ ಮಾಡಿರಿ, ನಿಮ್ಗೆ ತೊಂದರೆ ಆಗೈತೆ ಅಂತ ಹೇಳಿರಿ. ಆಮೇಲೆ ಮತ್ತೆ ಎರಡು ಮೂರು ಥರ ಆ್ಯಕ್ಟಿವಿಟೀಸು ಮಾಡಾಕತ್ತಾರು, ಅದರಿಂದ ನಮ್ಮದು ಸಂಪ್ರದಾಯ ಎಲ್ಲ ಹಾಳಾಗ್ಲಾಕತ್ತೈತೆ ಅಂತ ನೀವು ಹೇಳಿದ್ರಿ. ಅದನ್ನೆಲ್ಲ ನಾವು ಈಗ ವಿಚಾರ ಮಾಡೀವಿ. ಮಧ್ಯಾಹ್ನದಾಗ ಅವ್ರು ಯಾರು ಅಂಗನವಾಡಿ ಅವ್ರು ಅದಾರು, ಅವ್ರನ್ನೂ ನಾವು ಆಫೀಸಿಗೆ ಕರೆದ ಅವ್ರನ್ನೂ ವಿಚಾರಣೆ ಮಾಡ್ತೀವಿ. ನೆಕ್ಸ್ಟ್ ಈಗ ಅವರಿಗೆ ನಾವು ಹೇಳೀವಿ, ಅವರಿಗೆ ನಾವು ಒಂದು ಮೆಸೇಜ್ ಕನ್ವೆ ಮಾಡೀವಿ. ಏನಂತ ಹೇಳಿ, ಯಾವ್ದಾರೇ ಆಮಿಷ ಒಡ್ಡಿ ಈ ಥರ ಮಾಡಿದ್ರಿ ಅಂದ್ರೆ, ಇದು ರಿಪೀಟ್ ಆತು ಅಂತಂದ್ರೆ, ಏ ಕೇಳಮ್ಮ, ರಿಪೀಟ್ ಆತು ಅಂತಂದ್ರೆ ಕಾಯ್ದೆ ಪ್ರಕಾರ ತಪ್ಪಾಕತಿ, ನಿಮ್ಮ ಮೇಲೆ ಲೀಗಲ್ ಆಕ್ಷನ್ ಆಕತಿ ಅಂತ ಹೇಳಿ ಅದಕ್ಕೂ ಹ್ಞೂ ಅಂದಾರ ಅವ್ರು. ಅದಕ್ಕೆ ಈಗ ಒಂದ ಸ್ಟೆಪ್ನೊಳಗೆ ಇದನ್ನ ಸರಿ ಮಾಡಕ್ ಆಗುದಿಲ್ಲ. ಈಗ ಅವರಿಗೆ ನಾವು ಏನು ಹೇಳ್ಬೇಕು ಹೇಳೀವಿ. ಎಲ್ಲ ತಾಲೂಕು ಆಫೀಸರ್ಸ್ ನಾಲ್ಕೈದು ಜನ ಅದೇವಿ, ಅವ್ರಿಗೆ ಹೇಳೀವಿ. ಅಂಥವು ಆಕ್ಟಿವಿಟೀಸ್ ಯಾವ ಮಾಡಿಲ್ಲ, ಮುಂದೆ ಮಾಡಂಗಿಲ್ಲ ಅಂತ ತಕ್ಷಣ ಒಪ್ಕೊಂಡಾರ ಈಗ ನಿಮ್ಮ ಮುಂದೆ ಅವ್ರು, ಹೌದೋ ಇಲ್ಲೋ? ಅದನ್ನ ಅವರು ಮಾಡ್ಲಿ, ಅದ್ರ ಪ್ರಕಾರ ಅವ್ರು ನಡ್ಕೊಳ್ಳಿ. ಅಲ್ಲಿ ಅಂಗನವಾಡಿ ಒಳಗೆ ಏನು ವೇರಿಯೇಷನ್ ಆಗೈತಿ ಅದನ್ನು ನಾವು ಸರಿ ಮಾಡ್ತೇವಿ. ಇಷ್ಟು ಆದಾಗ್ಯೂ ಸಹಿತ ಮುಂದೆ ಏನಾರು ಇಂಥ ಆಕ್ಟಿವಿಟೀಸ್ ಕಂಡು ಬಂದು ಅಂತಂದ್ರ ನೀವು ದೈವದವ್ರು ಇರ್ತೀರಿ, ನಮ್ಮ ತಾಲೂಕು ಆಫೀಸರ್ ತಿಳಿಸ್ರಿ. ಅದ್ರ ಮುಂದೆ ಏನು ಸ್ಟೆಪ್ ನಾವು ತಗೋಬೇಕು, ಏನು ಮಾಡಬೇಕು, ಅದನ್ನ ಮಾಡೋಣ ಅಂತ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.